ನಮಸ್ಕಾರ, ನಾವಿವತ್ತು GKVK ಮೂರನೇ ದಿನದ ಕೃಷಿ ಮೇಳದಲ್ಲಿದ್ದೀವಿ. ಇಲ್ಲಿ ಮೊದಲು ನಾವು ರೇಷ್ಮೆ ಅಂದರೆ ಬರೀ ಸೀರೆಗಳಿಗೆ ಅಥವಾ ಶಲ್ಯಗಳಿಗೆ, ಪಂಚೆಗಳಿಗೆ ಮಾತ್ರ ಬಳಸ್ತೀವಿ ಅಂತ ಇದ್ವಿ. ಆದರೆ ಇವಾಗ ರೇಷ್ಮೆ ಹುಳುಗಳ ಅಥವಾ ರೇಷ್ಮೆ ನಾರಿನಿಂದ ನಾವು ಬೈ ಪ್ರಾಡಕ್ಟ್ಸ್ ಕೂಡ ಮಾಡ್ಬೋದು ಅಂತ ಇಲ್ಲಿ GKVKಯಲ್ಲಿ ನಾವು ಇಲ್ಲಿ ಗಮನಿಸ್ಬೋದಾಗಿದೆ.
ರೇಷ್ಮೆ ಈ ಪದ ಕೇಳಿದ ತಕ್ಷಣ ನಮಗೆ ನೆನಪಾಗೋದು ಅದರ ನಯವಾದ ಸ್ಪರ್ಶ, ವರ್ಣಮಯ ಸೀರೆಗಳು, ಗರಿಗರಿಯಾದ ಪಂಚೆ ಮತ್ತು ಶರ್ಟ್ಗಳು. ಹೌದು, ಇಷ್ಟು ದಿನ ರೇಷ್ಮೆ ಎಂದರೆ ಕೇವಲ ವಸ್ತ್ರೋದ್ಯಮದ ಒಂದು ಭಾಗವಾಗಿತ್ತು. ಆದರೆ ಕಾಲ ಬದಲಾಗಿದೆ. ರೇಷ್ಮೆಯ ಬಳಕೆಯ ಸಾಧ್ಯತೆಗಳೂ ವಿಸ್ತಾರಗೊಂಡಿವೆ. ರೇಷ್ಮೆ ಕೃಷಿಯ ಉಪ ಉತ್ಪನ್ನಗಳಿಂದಲೂ ಅದ್ಭುತ ಕಲಾಕೃತಿಗಳನ್ನು ರಚಿಸಿ ಹೊಸ ಆದಾಯದ ಮೂಲವನ್ನು ಕಂಡುಕೊಳ್ಳಬಹುದು ಎನ್ನುತ್ತಾರೆ ಚಿಂತಾಮಣಿ ರೇಷ್ಮೆ ಕೃಷಿ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕಿ ಡಾಕ್ಟರ್ ಪಲ್ಲವಿ.
ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ರೇಷ್ಮೆ ಕೃಷಿ ಅಂದ ತಕ್ಷಣ ನಾವು ಬರೀ ಒಂದು ಫ್ಯಾಬ್ರಿಕ್ ಅಥವಾ ಬಟ್ಟೆಗಷ್ಟೇ ಸೀಮಿತ ಆಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮೌಲ್ಯವರ್ಧನೆ ಬಗ್ಗೆ ಅತಿ ಹೆಚ್ಚು ಪ್ರಾಮುಖ್ಯತೆನ ಪಡ್ಕೊಳ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಕಾಲೇಜಿನಲ್ಲಿ, ನಮ್ಮ ಮಹಾವಿದ್ಯಾಲಯದಲ್ಲಿ ರೇಷ್ಮೆ ಗೂಡುಗಳಿಂದ, ಅಂದರೆ ಕತ್ತರಿಸಿದ ರೇಷ್ಮೆ ಗೂಡುಗಳಿಂದ ಕರಕುಶಲ ವಸ್ತುಗಳ ತಯಾರಿಕೆಗೆ ಹೆಚ್ಚಿನ ಆದ್ಯತೆನ ನೀಡಿ ಅಲ್ಲಿ ಒಂದು ಸಪ್ರೇಟಾಗಿ ಒಂದು ಯೂನಿಟನ್ನೇ ಸ್ಟಾರ್ಟ್ ಮಾಡಿದ್ದೀವಿ.
ಈ ಹೊಸ ಚಿಂತನೆಯ ಫಲವಾಗಿಯೇ ಚಿಂತಾಮಣಿಯ ರೇಷ್ಮೆ ಕೃಷಿ ಮಹಾವಿದ್ಯಾಲಯವು 2006ರಿಂದಲೇ ಒಂದು ವಿನೂತನ ಪ್ರಯತ್ನಕ್ಕೆ ಕೈ ಹಾಕಿದೆ. ಸಾಮಾನ್ಯವಾಗಿ ಬಿಸಾಡಲಾಗುತ್ತಿದ್ದ ಕೊರೆದ ರೇಷ್ಮೆ ಗೂಡುಗಳನ್ನು ಬಳಸಿ ಕಣ್ಮನ ಸೆಳೆಯುವ ಕರಕುಶಲ ವಸ್ತುಗಳನ್ನು ತಯಾರಿಸಲಾಗುತ್ತಿದೆ. ಹಾರ, ಹೂದಾನಿ, ಹೂಕುಂಡಗಳು, ಸರ, ಬಳೆ ಹೀಗೆ ನೂರಾರು ಬಗೆಯ ವಿನ್ಯಾಸಗಳನ್ನು ರೂಪಿಸುವ ಕೌಶಲ್ಯವನ್ನು ಅಂತಿಮ ವರ್ಷದ ವಿದ್ಯಾರ್ಥಿಗಳು, ಸ್ತ್ರೀಶಕ್ತಿ ಸ್ವಸಹಾಯ ಸಂಘಗಳ ಮಹಿಳೆಯರು ಹಾಗೂ ವಿಕಲಚೇತನ ಮಕ್ಕಳಿಗೂ ತರಬೇತಿ ನೀಡಲಾಗುತ್ತಿದೆ. ಈ ಉತ್ಪನ್ನಗಳ ವಿಶೇಷತೆ ಎಂದರೆ ಇವು ವರ್ಷಗಳ ಕಾಲ ಬಾಳಿಕೆ ಬರುತ್ತವೆ ಮತ್ತು ಮನೆಯ ಅಂದವನ್ನೂ ಹೆಚ್ಚಿಸುತ್ತವೆ. ವಿವಿಧ ಚಿತ್ತಾಕರ್ಷಕ ಬಣ್ಣಗಳಿಂದ ಕಂಗೊಳಿಸುವ ಈ ಕಲಾಕೃತಿಗಳು ಇಂದು ಸಾರ್ವಜನಿಕ ಕಾರ್ಯಕ್ರಮಗಳಿಂದ ಹಿಡಿದು ವಿವಾಹ ಸಮಾರಂಭಗಳವರೆಗೂ ಅಲಂಕಾರಕ್ಕೆ ಹೊಸ ಮೆರುಗನ್ನು ನೀಡುತ್ತಿವೆ. ಇದು ಕೇವಲ ಕಲೆಯಲ್ಲ, ಬದಲಾಗಿ ವಿದ್ಯಾರ್ಥಿಗಳು, ಮಹಿಳೆಯರು ಹಾಗೂ ರೈತರಿಗೆ ಆರ್ಥಿಕ ಶಕ್ತಿಯನ್ನೂ ನೀಡುವ ಒಂದು ಮಾರ್ಗವೂ ಹೌದು. ಅಷ್ಟೇ ಅಲ್ಲ, ರೇಷ್ಮೆಯ ತವರಾದ ಹಿಪ್ಪುನೇರಳೆ ಸೊಪ್ಪು ಮತ್ತು ಹಣ್ಣುಗಳಿಂದ ಚಹಾ, ಪಕೋಡ, ಜಾಮ್, ಉಪ್ಪಿನಕಾಯಿಯಂತಹ ಸಾವಯವ ತಿನಿಸುಗಳನ್ನೂ ತಯಾರಿಸಿ ಜನರಿಗೆ ಆರೋಗ್ಯಕರ ಆಹಾರವನ್ನು ಪರಿಚಯಿಸಲಾಗುತ್ತಿದೆ. ಕೃಷಿ ಮೇಳವು ವಿದ್ಯಾರ್ಥಿಗಳಿಗೆ ಜ್ಞಾನದ ಖಜಾನೆಯನ್ನೇ ತೆರೆದಿಟ್ಟಿದೆ. ಪಠ್ಯಪುಸ್ತಕಗಳಲ್ಲಿ ಮಾತ್ರ ಕೃಷಿಯ ಬಗ್ಗೆ ಓದುತ್ತಿದ್ದ ಮಕ್ಕಳು ಇಲ್ಲಿ ಪ್ರತ್ಯಕ್ಷವಾಗಿ ವಿವಿಧ ಬೆಳೆಗಳ ತಳಿಗಳನ್ನು, ನೂತನ ತಂತ್ರಜ್ಞಾನವನ್ನು ಮತ್ತು ಅರಳಿ ನಿಂತ ಸೂರ್ಯಕಾಂತಿ ಹೂಗಳನ್ನು ನೋಡಿ ಪುಳಕಿತರಾದರು. ಕೃಷಿಯ ಬಗ್ಗೆ ಅವರಿಗಿದ್ದ ಪ್ರೀತಿ ಇಮ್ಮಡಿಯಾಯಿತು.
ಅದಕ್ಕೆ ಅಷ್ಟು ನಮಗೆ ಕ್ಲಾರಿಟಿ ಬರಲ್ಲ, ಬಟ್ ಪ್ರಾಕ್ಟಿಕಲ್ ಆಗಿ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ.
ಎಲ್ಲ ಸುಂದರವಾಗಿದೆ, ಬ್ಯೂಟಿಫುಲ್ ಆಗಿದೆ.
ನೇಚರ್ ತರ ಇದೆ ಅಷ್ಟೇ. ಬುಕ್ಕಲ್ಲಿ ನೋಡಿ ಇದಷ್ಟು ಗೊತ್ತಾಗಲ್ಲ, ಆದ್ರೆ ರಿಯಲ್ ಆಗಿ ನೋಡಿದ್ರೆ ಗೊತ್ತಾಗುತ್ತೆ ಅದು ಏನು ಅಂತ. ಅದಕ್ಕೆ ಅರ್ಥ ಆಯ್ತು.
ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳಿದೆ. ಮಕ್ಕಳು ಪಾಠದಲ್ಲಿ ಓದ್ತಾರೆ, ಬಟ್ ಇಲ್ಲಿ ಬಂದು ನೋಡಿದ್ರೆ ಸೀಡ್ ಡ್ರಿಲ್ಲಿಂದ crop rotation, inter crop rotation, ಆಮೇಲೆ ಡ್ರಾಟ್ ರೆಸಿಸ್ಟೆನ್ಸ್ ಪ್ಲಾಂಟ್ಸ್, ಇವೆಲ್ಲ ನಾವು ಹೇಳಿದ್ರೆ ಡ್ರೈ ಆಗಿರುತ್ತೆ ಟೆಕ್ಸ್ಟ್ ಬುಕ್ಕಲ್ಲಿ, ಮತ್ತು ಪ್ರಾಕ್ಟಿಕಲಲ್ಲೂ ಅಷ್ಟು ಲ್ಯಾಬಲ್ಲಿ ತೋರ್ಸೋಕ್ಕಾಗಲ್ಲ. ಬಟ್ ಫೀಲ್ಡಲ್ಲಿ ಬಂದು ನೋಡಿದಾಗ horticulture, colourful plants, inter breeding, animal husbandry ಕೂಡ ಇವೆಲ್ಲ ನಮ್ಮ ಜನರಲಾಗಿ ಅರೇಂಜ್ ಮಾಡೋಕ್ಕಾಗಲ್ಲ. ಬಟ್ ಇದು ಒಳ್ಳೆ ಅವಕಾಶ ಗೌರ್ಮೆಂಟ್ ಮಾಡಿಕೊಟ್ಟಿರೋದು ನಮಗೆ. And we are very privilege. ನಮ್ಮ ಸ್ಕೂಲ್ಗೂ ತುಂಬ ಧನ್ಯವಾದಗಳು, ನಮ್ಮ ಮ್ಯಾನೇಜ್ಮೆಂಟ್ಗೆ ನಿಮ್ಮಂಥವರು ಸಹಕಾರ ಕೊಟ್ಟು ಮಕ್ಕಳಿಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದು.
ಹೀಗೆ ರೇಷ್ಮೆ ಕೃಷಿಯು ಕೇವಲ ರೈತರಿಗೆ ಮಾತ್ರವಲ್ಲದೆ ಇಡೀ ಸಮಾಜಕ್ಕೆ ಹೊಸ ಅವಕಾಶಗಳನ್ನು ಮತ್ತು ಸ್ಫೂರ್ತಿಯನ್ನು ನೀಡುತ್ತಿದೆ.
ಕೃಷಿ ಮೇಳದ ಮೂರನೇ ದಿನ ನಾವಿವತ್ತು GKVK ಆವರಣದಲ್ಲಿದ್ದೀವಿ. ಇಲ್ಲಿ ನೋಡ್ಬೋದು, ಬೆಳಗ್ಗೆಯಿಂದ ಅಲ್ಲಿ ಸಾವಿರಾರು ರೈತರು, ಮಹಿಳೆಯರು, ಮಕ್ಕಳು, ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಶಾಲಾ ವಿದ್ಯಾರ್ಥಿಗಳು ಸೇರಿದಂತೆ ಸಾವಿರಾರು ಮಂದಿ ಭೇಟಿ ಕೊಡ್ತಾ ಇದ್ದಾರೆ. ಇಲ್ಲಿ ಈ ಸರಿ ವಿಶೇಷವಾಗಿ ಕೀಟಗಳ ವಿಸ್ಮಯ ಆಗಿರ್ಬೋದು, ಜಿರಳೆ ಕಬಾಬ್ ಆಗಿರ್ಬೋದು, ಈ ಥರ ಎಲ್ಲ ವಿವಿಧ ಕೃಷಿ ಪರಿಕರಗಳನ್ನ ನಾವಿವತ್ತು ಗಮನಿಸಿದ್ದೀವಿ. ಇದಿಷ್ಟು ಇವತ್ತಿನ ವಿಶೇಷವಾಗಿತ್ತು. ಕ್ಯಾಮ್ರಾಮ್ಯಾನ್ ರಘು ಅವ್ರ ಜೊತೆ ನಿರಂಜನ್ KH, Federal Karnataka, Bengaluru.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.